Hi, Nirmala Hosmani ಕಿಚನ್ಗೆ ಸ್ವಾಗತ. ಮಂಗಳೂರು ಬನ್ಸ್ ಮಾಡಾಕತ್ತೇನಿ. ಮತ್ತು ಮೊನ್ನೆ ಮಂಗಳೂರು ಟ್ರಿಪ್ಪಿಗೆ ಹೋದಾಗ ನಾನು ಮಂಗಳೂರು ಬನ್ಸ ಮತ್ತು ಗೋಳಿ ಬಜ್ಜಿ ತಿಂದು ಬಂದೇನಿ. ಮಾಡೋದು ನೋಡಿದೇನಿ, ನಿಮಗೂ ಹಂಗೆ ಮಾಡಿ ತೋರಿಸ್ತೇನೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ. ಇವು ಒಸೈ ಬಾಳೆಹಣ್ಣು ಅಂತೇವಿ ಮತ್ತು ಚಿಕ್ಕಿ ಬಾಳೆಹಣ್ಣು ಅಂತೇವಿ ನಮ್ಮ ಕಡೆ. ಇದು ಬಾಳೆಹಣ್ಣು ಸಿಗ್ತೈತಿ, ಇದರಲ್ಲೇನ ಮಾಡಾಕತ್ತೇನಿ ನಾನು. ಎರಡು ಬಾಳೆಹಣ್ಣು ಅದಾವ. ಅದಕ್ಕೆ ಈ ಚಮಚೆಲೆ ಒಂದು ನಾಲ್ಕು ಚಮಚೆ ಸಕ್ಕರೆ ಐತಿ, ಮತ್ತು ಮೊಸರು ಅರ್ಧ ಬಟ್ಲೈತಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ, ಒಂದು ಸ್ವಲ್ಪ ಸೋಡಾ ಇಟ್ಕೊಂಡೇನಿ, ಜೀರಿಗೆನೂ ಒಂದು ಸ್ವಲ್ಪ ಇಟ್ಕೊಂಡೇನಿ, ಮತ್ತು ಬೆಣ್ಣೆನೂ ಒಂದು ಸ್ವಲ್ಪ ಬೇಕು, ಮತ್ತು ಮೈದಾ ಅದಕ್ಕೆ ಎಷ್ಟು ಹಿಡಿತೈತಿ ನೋಡಿ ಹಾಕೇನಿ. ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಒಂದು ಬುಟ್ಟಿ ಇಟ್ಕೊಂಡೇನಿ, ಬುಟ್ಟಿ ಒಳಗೆ ಬಾಳೆಹಣ್ಣು ಹಾಕಿದ್ದೇನೆ. ಬಾಳೆಹಣ್ಣು ಒಂದು ಸ್ವಲ್ಪ ಪೀಸ್ ಮಾಡ್ಕೊತೇನೆ. ಸಕ್ಕರೆ ಹಾಕೋತೇನೆ. ಸಕ್ಕರೆ ಹಾಕೊಂಡ ಒಂದು ಸ್ವಲ್ಪ ಕೈಲೇ ಕಿವ್ಸೇನಿ. ಬೇಕಂದ್ರೆ ನೀವು ಭಾಳ ಇದ್ರೆ ಮಿಕ್ಸರ್ದಾಗ ಹಾಕೊಂಡ್ರೂ ನಡಿತೈತಿ. ನೋಡಿ, ಬಾಳೆಹಣ್ಣ ಸಕ್ಕರೆ ಮ್ಯಾಶ್ ಮಾಡಿದ್ದೇನೆ ಹಿಂಗೆ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ. ಉಪ್ಪದು ಸ್ವಲ್ಪ ನೋಡಿ ಹಾಕ್ಕೋಬೇಕು. ಮತ್ತು ಈ ಚಮಚೆಲೆ ಎರಡು ಚಮಚೆ ಜೀರಿಗೆ ಹಾಕೀನಿ. ಸ್ವಲ್ಪ ಸೋಡಾ, ಸೋಡಾದು ನೋಡಿ ಇಷ್ಟು ಹಾಕತ್ತೇನಿ. ನೋಡಿ ಇಷ್ಟು ಸೋಡಾ ಹಾಕೀನಿ. ಮತ್ತು ಮೊಸರು ಹಾಕೀನಿ. ಮತ್ತು ಇದನ್ನೆಲ್ಲ ಹಿಂಗೆ ಮ್ಯಾಶ್ ಮಾಡ್ಕೋಬೇಕು. ಬಾಳೆಹಣ್ಣು ಇಲ್ದಂಗೆ, ಗಂಟದು ಇಲ್ದಂಗೆ ನೋಡಿ ಮಾಡ್ಕೋಬೇಕು ಕೈಲೇ. ಅದ್ರ ಬದಲಿ ನೀವು ಮಿಕ್ಸರ್ ಮಾಡ್ರೂ ನಡಿತೈತಿ. ಯಾಕಂದ್ರೆ ಸಕ್ಕರೆ ದಪ್ಪ ಇರ್ತೈತಲ್ಲ, ಸ್ವಲ್ಪ ಕೈಗನು ತರಿತೈತಿ. ಅದಕ್ಕೆ ಮಿಕ್ಸರ್ ಮಾಡ್ಕೊಂಡು ಆಮೇಲೆ ಜೀರಿಗೆ ಮತ್ತು ಉಪ್ಪದು ಹಾಕಿದ್ರೆ ನಡಿತೈತಿ. ಸ್ವಲ್ಪ ಇಷ್ಟು ಬೆಣ್ಣೆ ಹಾಕತ್ತೀನಿ. ಬೆಣ್ಣೀರ ಹಾಕೋಬೋದು, ಇಲ್ಲಕ ತುಪ್ಪಾರ ಹಾಕೋಬೋದು. ಈಗ ಎಲ್ಲ ಕಲಸಿದ್ದೀನಿ. ಮೈದಾ ಅದೇನು ಅಳತಿಲ್ಲ, ನೋಡಿ ಎಷ್ಟು ಹಿಡಿತೈತೆ ಅಷ್ಟು ನೋಡಿ ಹಾಕಬೇಕು. ಈಗ ನಾ ಇಷ್ಟು ಹಾಕ್ತೇನೆ ನೋಡಿ. ಈ ಹದಕ್ಕೆ ಕಲಸಿದ್ದೀನಿ. ಬೇಕಂದ್ರೆ ಮತ್ತು ಮಾಡೋ ಟೈಮ್ದಾಗ ಸ್ವಲ್ಪ ತಿಳುವಾದ್ರೆ ಮೈದಾ ಹಾಕ್ಕೋಬೋದು. ಮತ್ತು ಇದಕ್ಕೆ ಸ್ವಲ್ಪ ಬೆಣ್ಣೆ ಹಚ್ಚಿಡ್ತೇನೆ.
ಬೆಣ್ಣೆ ಹಚ್ಚಿರ ಖುಷಿ ಖುಷಿ ತಾಕಾವ, ಚಲೋ ಆಗ್ತಾವೆ. ಬೇಕಂದ್ರೆ ನೀವು ತುಪ್ಪ ಹಚ್ಕೊಂಡ್ರೂ ನಡಿತೈತಿ. ನೋಡಿ, ಈಗ ಈ ಡಬ್ಬ್ಯಾಗ ಹಾಕಿ ಇಡ್ತೇನೆ. ಇಲ್ಲಂದ್ರೂ ಇದು ಆರು ತಾಸು ನೆನಿಬೇಕು. ಆರು ತಾಸು ನೆನೆದ್ರೆ ಇದು ಉಬ್ಬತೈತಿ. ಉಬ್ಬಿದ ಕೂಡಲೇ ನಮಗೆ ಪುರಿ ಮಾಡೋಕೆ ಚಲೋ ಆಗ್ತೈತಿ. ನೀವು ಬೆಳಗ್ಗೆ ನಾಷ್ಟ ಮಾಡೋರಿದ್ರೆ ರಾತ್ರಿ ಕಲಿಸಿಡ್ಬೋದು, ಇಲ್ಲಂದ್ರೆ ಬೆಳಿಗ್ಗೆ ಮುಂಜಾನೆ ಕಲಿಸಿ ಸಾಯಂಕಾಲ ನೀವು ಮಾಡ್ಕೋಬೋದು. ಇಲ್ಲಂದ್ರೂ ಒಂದು ಐದಾರು ತಾಸು ನೆನಿಬೇಕು. ಮಾಡೋದು ತೋರಿಸ್ತೀನಿ. ಆಮೇಲೆ ನೋಡಿ, ಮುಚ್ಚಿಡ್ತೇನೆ ಸೈಡ್ಗೆ. ನೋಡಿ, ಇದು ಆರು ತಾಸು ನೆನೆದೈತಿ. ಮತ್ತು ಇಟ್ಟೇನಿ, ಹಿಂಗಾಗೈತಿ ನೋಡಿದ ಎಷ್ಟು ಚಲೋ ಆಗೈತಿ, ಉಬ್ಬೈತಿ. ಹಾಂ, ಈಗ ಇದನ್ನು ಬನ್ಸ್ ಮಾಡೋದು ತೋರಿಸ್ತೇನೆ ನಿಮಗೆ. ನೋಡಿ, ನೆನೆದೈತಿ. ಮತ್ತು ಇಷ್ಟಿಷ್ಟ ಉಳ್ಳಿ ತೊಗೊಂಡು ಮಾಡ್ತೇನೆ. ನಾ ಏನು ಅಷ್ಟು ಭಾಳ ದಿಪ್ಪ ಮಾಡೋದಿಲ್ಲ, ಭಾಳ ತೆಳುವೂ ಮಾಡೋಂಗಿಲ್ಲ. ನೋಡಿ, ಇಷ್ಟಿಷ್ಟು ಸಣ್ಣವಾದ ಉಂಡೆ ಅಷ್ಟಷ್ಟು ಮಾಡಾಕತ್ತೇನಿ. ಅವನ್ನ ಲಟ್ಸೋದದು ತೋರಿಸ್ತೇನೆ. ನೋಡಿ, ಲಟ್ಟಿಸ್ತೇನೆ. ಸ್ವಲ್ಪ ಅಕ್ಕಿ ಹಿಟ್ಟರ ಮೈದಾರ ಹಾಂ ಹಚ್ಕೊಂಡು ನಾ ಇದನ್ನು ಲಟ್ಟಿಸ್ಬೇಕು. ನೋಡಿ, ಇಷ್ಟು ದಿಪ್ಪ ಲಟ್ಸಿ ನಾನು. ಹಾಂ, ಇನ್ನೊಂದು ಲಟ್ಟಿಸ್ತೇನೆ. ನೋಡಿ, ಹ್ಞೂ ನೋಡಿ, ಬ್ಲ್ಯಾಕ್ ಒಂದು ಕಡಾಯಿ ಐತಿ ನನ್ನ ಕಡೆ. ನಾ ಯಾವಾಗೂ ಪುರಿ ಆತು ವಡಿ ಆತು ಯಾವಾಗೂ ಇದ್ರಾಗ ಕರಿಯೋದು ದಿಪ್ಪ ಐತೆ ಅಂದ ಕೂಡಲೇ. ಈಗ ಅದ್ರಾಗ ಬನ್ಸನ್ನು ಅದ್ರಾಗ ಕರಿಯಾಕತ್ತೇನಿ. ಎಣ್ಣೆ ಕಾದತಿ ಮತ್ತು ಸಣ್ಣಗೆ ಇಟ್ಕೊಂಡನ ಕರಿಬೇಕು. ಹಾಕೇನಿ, ಎಣ್ಣೆ ಕಾದತಿ. ನೋಡಿ, ಪುರಿ ಹಾಕಿದ ಕೂಡಲೇ ಹಿಂಗೆ ಇದನ್ನು ಮಾಡಬೇಕು. ಎಣ್ಣೆ ಗೊಜ್ಜಬೇಕು ಒಂದು ಸ್ವಲ್ಪ, ಉಬ್ಬತಾವವ. ನೋಡಿ, ಉಬ್ಬೈತಿ, ಹಾಕೇನಿ. ತಿರುಗಿಸಿ ಸ್ವಲ್ಪ ಕಂದ ಬಣ್ಣದ ಗತೆನ ಕರ್ಕೋಬೇಕು. ಗ್ಯಾಸ್ ಯಾವಾಗೂ ಸಣ್ಣ ಇಟ್ಟ ಮಾಡಬೇಕು. ಅಂದ್ರೆ ಒಳಗೆ ಹಸಿ ಹಸಿ ಇರ್ತಾವಲ್ಲ, ದಿಪ್ಪ ಇರ್ತಾವಲ್ಲ ಅವು ಬನ್ಸ ಅಂದ ಕೂಡಲೇ ಮತ್ತು ಇದನ್ನು ಮಾಡಬೇಕು. ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಟ ಕರ್ಕೋಬೇಕು. ಒಂದು ಎರಡು ಮೂರು ಸಲ ಹಿಂಗೆ ಹೊಳಿಸಿ ಹೊಳಿಸಿ ಹಾಕಬೇಕು.
ನೋಡಿ, ತೆಗಿತೇನೆ ನೋಡಿ. ಆ ಬಣ್ಣಿಗೆ ಹಚ್ಕೊಂಡು ತಿನ್ನಾಕ ಒಬ್ಬೊಬ್ಬರು ಚಟ್ನಿ ಮಾಡ್ತಾರೆ, ಒಬ್ಬೊಬ್ಬರು ಸಾಂಬಾರು ಮಾಡ್ತಾರೆ. ನಾ ಏನು ಮಾಡಿದೆನಂದ್ರೆ ಈಗ ಬಟಗಡ್ಲಿ ಮತ್ತು ವಟಾಣಿ ಸೀಸನ್, ಹಸಿದು ಹಸಿದ ಸಣ್ಣ ಕಾಳು ಸಿಗ್ತಾವಲ್ಲ ಬಟಗಡ್ಲಿ, ಆ ಬಟಗಡ್ಲಿದು ಮತ್ತು ಬಟಾಟೆ ಕೂಡಿ ಗ್ರೇವಿ ಗತೆ ಮಾಡಿದ್ದೇನೆ ನಾನು. ನನಗೆ ಹಿಂಗೆ ಸೇರ್ತೈತೆ ಅಂತೇಳಿ ಸಾಂಬಾರು ಅಷ್ಟು ಸೇರಂಗಿಲ್ಲ ನನಗೆ. ನೋಡಿ, ಇದೊಂದು ಸಲ ಒಂದು ಸಲ ನಿಮಗೆ ಇದನ್ನು ಮಾಡಿ ತೋರಿಸ್ತೇನೆ ನಾನು. ಭಾಳ ಮಸ್ತ್ ಆಗೈತೆ. ನಾ ಚಪಾತಿ ಜೋಡಿ ಇದು ಹಚ್ಕೊಂಡು ತಿಂದೇನಿ ಮಧ್ಯಾಹ್ನ ಊಟಕ್ಕೆ. ಇದನ್ನು ಸಾಯಂಕಾಲ ಮಾಡಿದ್ದೇನೆ ನಾನು ಪುರಿ. ಮತ್ತು ಈಗ ಮೊಮ್ಮಕ್ಕಳು ಬಂದಾವ, ಅವು ತಿಂತೇನೆ ಅನ್ನಕತ್ತಾರ, ಅದಕ್ಕೆ ಪುರಿ ಮಾಡಿದ್ದೇನೆ. ನೋಡಿ ಎಷ್ಟು ಮಸ್ತ್ ಆಗೈತಿ ಈ ಬಾಜಿ. ಒಂದು ಸಲ ನಿಮಗೆ ಮಾಡಿ ತೋರಿಸ್ತೇನೆ ನಾನು. ಖಾರ ಉಪ್ಪ ಬಾಯಿ ತುಂಬ ಆಗೈತಿ, ಮಸ್ತ್ ಆಗೈತಿ. ಮತ್ತು ಈಗ ಅದಕ್ಕೆ ಹಚ್ಕೊಂಡು ತಿನ್ನೋದು ತೋರಿಸ್ತೇನೆ ನೋಡಿ. ಮಂಗಳೂರು ಬನ್ಸ್ ಮಾಡಿದ್ದೇನೆ, ಆದರೆ ಇದರದ್ದು ಸಾಂಬಾರು ನಾ ತೋರಿಸೇ ಇಲ್ಲ ನಿಮಗೆ. ಗ್ರೇವಿ ಇನ್ನೊಮ್ಮೆ ನೆಕ್ಸ್ಟ್ ತೋರಿಸ್ತೇನೆ ಗ್ರೇವಿ ಅಷ್ಟ ಮಾಡಿ. ಮಾತಲ್ಲಿ ಮಂಗಳೂರಾಗ ಬರೀ ಚಟ್ನಿ ಸಾಂಬಾರು ಜೊತೆನೂ ತಿಂತಾರೆ. ಇಲ್ಲ ಆದ್ರೆ ಒಬ್ಬೊಬ್ರು ಏನಂತಾರೆ, ಅಮ್ಮ ಒಂದು ಬನ್ಸ್ ಕೊಡಿ ಅಂತಾರೆ, ಚಾ ಜೊತೆ ಎದ್ಕೊಂಡು ತಿಂತಾರೆ. ನೀವು ಬೇಕಾದ್ರೆ ಚಾ ಜೊತೆ ಎದ್ಕೊಂಡು ತಿಂದರೂ ನಡಿತೈತಿ. ಮತ್ತು ಇದನ್ನು ಬನ್ಸ್ ಒಡೆದು ತೋರಿಸ್ತೇನೆ. ಸ್ವಲ್ಪ ಸುಡಾಕತ್ತಾವ ಭಾಳ, ಕೈಯಾಗ ಹಿಡಿಯಾಕ ಇದಾಗವಲ್ತು. ನೋಡಿ ನೋಡಿ ಒಳಗೆ ಹಸಿದು ಏನೂ ಇಲ್ಲ. ಹಾಂ ನೋಡಿ ಎಷ್ಟು ಮಸ್ತ್ ಆಗ್ಯಾವ. ಹಾಂ ಅದ್ರ ಜೋಡಿ ಹಚ್ಕೊಂಡು ತಿನ್ನೋದು ತೋರಿಸ್ತೇನೆ. ಹಾಂ ನಾನು ಒಂದು ಬೇರೆ ಬಟ್ಲಾಗ ಇದಕ್ಕೆ ಗ್ರೇವಿ ಹಾಕ್ಕೊಂಡೇನಿ. ಹಿಂಗೆ ಹಚ್ಕೊಂಡು ನೋಡಿದ ಭಾರಿ ಮಸ್ತ್ ಆಗ್ಯಾವ, ಸುಡಾತವ, ತಿನ್ನಕ್ಕೆ ಬರವಲ್ತು. ಈ ಮಂಗಳೂರು ಬನ್ಸ್ಗೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you. ನೋಡಿ, ನನ್ನ ಮೊಮ್ಮಗನು ಒಂದು ಸ್ವಲ್ಪ ಮಾತಾಡ್ತಾನೆ ಅನ್ನಕತ್ತಾನ. ನಾ ವಿಡಿಯೋ ಮುಗಿಸಿದನಿ ಕರೆ, ಅವನು ಒಂದು ಸ್ವಲ್ಪ ಅನ್ನಕತ್ತಾನ ಅಂತೇನು ಅನ್ನಕತ್ತಾನ. ಹ್ಞೂ ಅಣ್ಣಪ್ಪ.
Thank you for watching ಈ ನಮ್ಮ ಅಜ್ಜಿನ ವಿಡಿಯೋ. ಇಲ್ಲಿ ನೋಡಿ, ಮಂಗಳೂರು ಬನ್ಸ್ ಚಲೋ ಐತೆ ನೋಡ್ರಿ, ತಿನ್ ನೋಡ್ರಿ, ಒಂದು ಟ್ರೈ ಮಾಡಿ ನಮ್ಮ ಅಜ್ಜಿನ.